ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಭಗವಾನ್ ರಮಣ ಮಹರ್ಷಿಗಳು ಮಾನವ ಜೀವನಕ್ಕೆ ಸಂಬಂಧಿಸಿದಂತೆ ತಿಳಿಸಿದ ಕೆಲವು ಸತ್ಯಗಳನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಇದನ್ನು ತಿಳಿದುಕೊಳ್ಳುವುದರಿಂದ ನಮ್ಮ ಜೀವನದ ಮೇಲೆ ನಮಗೊಂದು ನಿರ್ದಿಷ್ಟವಾದ ಅಭಿಪ್ರಾಯ ಮೂಡಬಹುದು. ನಾನು ನಿಮ್ಮ Puneeth Sharman. Welcome to Friday Talks. Friday Talks with Puneeth Sharman. ಸ್ನೇಹಿತರೆ, ಪ್ರಪಂಚದಲ್ಲಿ ಮನುಷ್ಯ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಲು ಹಲವಾರು ಪ್ರಯತ್ನಗಳನ್ನು ಮಾಡುತ್ತಿರುತ್ತಾನೆ. ಕೆಲವರಿಗೆ ಜೀವನದಲ್ಲಿ ಉನ್ನತವಾದ ಸ್ಥಾನದ ಆಕಾಂಕ್ಷೆ, ಇನ್ನು ಕೆಲವರಿಗೆ ಹಣವಂತರಾಗುವ ಹಂಬಲ, ಕೆಲವರಿಗೆ ಎಲ್ಲರ ಜೊತೆ ಸೇರಿ ತಮ್ಮ ಜೀವನವನ್ನು ಸಂತೋಷದಿಂದ ಕಳೆಯುವ ಇಷ್ಟ, ಇನ್ನು ಕೆಲವರಿಗೆ ಏಕಾಂತವೇ ಇಷ್ಟ, ಇನ್ನು ಕೆಲವರು ಅನಂತವನ್ನು ನೋಡುತ್ತಾ ಏನಿದು, ನಮ್ಮ ಸುತ್ತಲೂ ಏನು ನಡೆಯುತ್ತಿದೆ ನೋಡ ನೋಡುತ್ತಾ ದಿನ ಕಳೆದು ಹೋಗುತ್ತಿದೆ, ಇನ್ನೂ ಜೀವನದಲ್ಲಿ ಏನನ್ನೂ ಸಾಧಿಸಲಿಲ್ಲ, ಎಲ್ಲರಂತೆ ನಾನು ಯಾವುದೋ ಪುಸ್ತಕಗಳನ್ನು ಓದಿ, ಯಾವುದೋ ಕೆಲಸ ಮಾಡಿ, ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿ, ತಿಂದು ಕುಡಿದು ಕಡೆಗೆ ಒಂದು ದಿನ ಸತ್ತು ಹೋಗ್ಬೇಕಾ? ನನ್ನನ್ನು ನಾನು ಅರಿಯುವುದು ಯಾವಾಗ? ಜೀವನದ ಪರಮ ಸತ್ಯವನ್ನು ತಿಳಿಯುವುದು ಯಾವಾಗ? ಎಲ್ಲರಂತೆ ಸಾಮಾನ್ಯವಾಗಲ್ಲದೆ ಸ್ವಲ್ಪ ಭಿನ್ನವಾಗಿ ಆಲೋಚಿಸುತ್ತಾ ಜೀವನವನ್ನು ಸಾಗಿಸಬಲ್ಲನ? ಇಷ್ಟಕ್ಕೂ ನನ್ನ ಜೀವನದ ಗುರಿ ಏನು? ನನ್ನ ಅಸ್ತಿತ್ವದ ಗುರಿ ಏನು? ನಾನು ಈ ದೇಹವ ಅಥವಾ ಮನಸ್ಸ? ಯಾರು ನಾನು? ಸ್ನೇಹಿತರೆ, ಎಲ್ಲಿ ವಿಜ್ಞಾನ ಕೊನೆ ತಲುಪುತ್ತದೋ ಅಲ್ಲಿ ತತ್ವ ಚಿಂತನೆ ಆರಂಭವಾಗುತ್ತದೆ. ತತ್ವ ಚಿಂತನೆ ಮುಗಿದ ಮೇಲೆ ಮತಧರ್ಮಗಳು ಮೊದಲಾಗುತ್ತದೆ. ಆ ಮತಧರ್ಮಗಳು ಕೊನೆ ಮುಟ್ಟಿದ ಮೇಲೆ ನಿಜವಾದ ಆಧ್ಯಾತ್ಮಿಕತೆ ಆರಂಭವಾಗುತ್ತದೆ. ಆಧ್ಯಾತ್ಮಿಕತೆಯ ನಿರಂತರ ಸಂಪರ್ಕ, ಅನುಸಂಧಾನದಿಂದಲೇ ಒಬ್ಬ ವ್ಯಕ್ತಿ ತನ್ನ ನಿಜವಾದ ಸ್ವರೂಪವನ್ನು ತಿಳಿಯುತ್ತಾನೆ. ಆತ್ಮವೇ ತಾನೆಂದು ಅರಿಯುತ್ತಾನೆ. ಪರಮಾತ್ಮ ಅಥವಾ ವಿಶ್ವಾತ್ಮದಲ್ಲಿ ಸೇರಿ ಹೋಗುತ್ತಾನೆ. ಈ ತತ್ವವನ್ನು ಅತ್ಯಂತ ಸರಳವಾಗಿ ಅಷ್ಟೇ ಶಕ್ತಿಯುತವಾಗಿ ಬೋಧಿಸಿ ತೋರಿಸಿದವರು ಭಗವಾನ್ ರಮಣ ಮಹರ್ಷಿಗಳು. ಆತ್ಮ ಸಾಕ್ಷಾತ್ಕಾರದ ಅನುಭವ ಅವರಿಗೆ ಪೂರ್ವ ಯೌವನದಲ್ಲೇ ಯಾವುದೇ ಉದ್ದೇಶ, ಸಾಧನೆ, ತಪಸ್ಸು ಇಲ್ಲದೆ ಹಠಾತ್ತನೆ ಸಿದ್ಧಿಸಿ ಹೋಯಿತು. ಸವಿಕಲ್ಪ ನಿರ್ವಿಕಲ್ಪ ಸಮಾಧಿಗಳಿಗೂ ಮೀರಿದ ಲೌಕಿಕ ಅಲೌಕಿಕಗಳಲ್ಲಿ ಎರಡರಲ್ಲೂ ಇರುತ್ತ ಭಗವಾನ್ ರಮಣರು ತಮ್ಮ ಇಹ ಜೀವನವನ್ನೆಲ್ಲ ಕಳೆದರು. ಭಗವಾನ್ ರಮಣ ಮಹರ್ಷಿಗಳ ಜೀವನ ಚರಿತ್ರೆಯನ್ನು ತಿಳಿಯುವ ಆಸಕ್ತಿ ನಿಮಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರುತ್ತೇನೆ, ದಯವಿಟ್ಟು ನೋಡಿ. ಇಷ್ಟಕ್ಕೂ ನಾನು ಯಾರು? ಇದೇ ಪ್ರಶ್ನೆಯೊಂದಿಗೆ ಶಿವಪ್ರಕಾಶಂ ಪಿಳ್ಳೈ ಎಂಬ ವ್ಯಕ್ತಿ 1900ನೇ ಇಸ್ವಿಯಲ್ಲಿ ತಿರುವಣ್ಣಾಮಲೈಗೆ ಬಂದು ರಮಣ ಮಹರ್ಷಿಗಳನ್ನು ಕೇಳುತ್ತಾರೆ. ಶಿವಪ್ರಕಾಶಂ ಪಿಳ್ಳೆ ರಮಣರ ಭಕ್ತ. ತತ್ವಶಾಸ್ತ್ರದಲ್ಲಿ ಪದವಿ ಪಡೆದು ಆರ್ಕಾಡ್ ಜಿಲ್ಲೆಯಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಆಫೀಸರ್ ಆಗಿ ಕೆಲಸ ಮಾಡುತ್ತಿದ್ದರು. ಆಧ್ಯಾತ್ಮಿಕ ಜೀವನದಲ್ಲಿ ಆಸಕ್ತಿ ಇರುವವರಿಗೆ ಸಾಮಾನ್ಯವಾಗಿ ಮೂಡಬಹುದಾದ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಅದಕ್ಕೆ ಭಗವಾನ್ ರಮಣರು ಕೊಟ್ಟ ಉತ್ತರವೇನು ಹಾಗೂ ಆ ಪ್ರಶ್ನೆಗಳೇನು ಎಂದು ತಿಳಿಯೋಣ. ನಾನು ಯಾರು ಮತ್ತು ನಾನು ಮುಕ್ತಿಯನ್ನು ಸಾಧಿಸುವುದು ಹೇಗೆ? ಅಂತರಂಗದಲ್ಲಿ ಸತತವಾಗಿ ನಾನು ಯಾರು ಎಂದು ವಿಚಾರ ಮಾಡಬೇಕು. ಆಗ ನಿನ್ನನ್ನೇ ನೀನು ಅರಿತುಕೊಳ್ಳುವೆ. ಇದರ ಪರಿಣಾಮದಿಂದ ಮುಕ್ತಿ ಸಾಧಿಸಬಹುದು. ನಾನು ಯಾರು? ನಿಜವಾದ ನಾನು ಆತ್ಮವಲ್ಲ, ದೇಹವಲ್ಲ, ಪಂಚೇಂದ್ರಿಯಗಳಲ್ಲ, ವಿಷಯ ವಸ್ತುಗಳಲ್ಲ, ಕರ್ಮೇಂದ್ರಿಯವಾಗಲಿ, ಪ್ರಾಣವಾಗಲಿ, ಮನಸ್ಸಾಗಲಿ ಅಲ್ಲ. ಇದು ಯಾವುದೂ ನಾನಲ್ಲ ಅಂದ್ರೆ ನಿಜವಾದ ನಾನು ಯಾರು? ಇವುಗಳೆಲ್ಲವನ್ನೂ ತಿರಸ್ಕರಿಸಿದ ಮೇಲೆ ಉಳಿಯುವುದೇ ನಾನು. ಅದೇ ಪರಿಪೂರ್ಣ ಪ್ರಜ್ಞೆ. ಆ ಪ್ರಜ್ಞೆಯು ನಾನು ಎಂಬ ವಿಚಾರ ಎಳ್ಳಷ್ಟೂ ಇಲ್ಲದ ಸತ್ ಚಿತ್ ಆನಂದ. ಆ ಪರಮ ಸತ್ಯವನ್ನು ನಾವು ಅರಿಯುವುದು ಹೇಗೆ? ಲೌಕಿಕ ಕಾಂಕ್ಷೆಗಳ ಪೊರೆ ಮಾಯವಾದಾಗ ಆತ್ಮ ಸಾಕ್ಷಾತ್ಕಾರವಾಗುತ್ತದೆ. ಲೌಕಿಕವಾಗಿ ಜೀವಿಸುತ್ತಾ ಅದನ್ನು ಅರಿಯಲು ಸಾಧ್ಯವಿಲ್ಲವಾ? ಕತ್ತಲಲ್ಲಿ ಹಗ್ಗವನ್ನು ನೋಡಿ ಸರ್ಪದಂತೆ ಭಾವಿಸುತ್ತೇವೆ. ಇದನ್ನೇ ರಜ್ಜು ಸರ್ಪ ಭ್ರಾಂತಿ ಎನ್ನುತ್ತಾರೆ. ಸರ್ಪವೆಂಬ ಭ್ರಾಂತಿ ಹೋಗುವವರೆಗೂ ಆಧಾರಭೂತವಾದ ಜ್ಞಾನದ ಹಗ್ಗ ಅಂದರೆ ಆತ್ಮ ಸಾಕ್ಷಾತ್ಕಾರವಾಗುವುದಿಲ್ಲ. ಲೌಕಿಕವಾದ ಸಂಬಂಧಗಳು, ಕಾಂಕ್ಷೆಗಳ ಪೊರೆ ಯಾವಾಗ ಮಾಯವಾಗುತ್ತದೆ? ಸಮಸ್ತ ಜ್ಞಾನಕ್ಕೆ, ಕ್ರಿಯೆಗಳಿಗೆ ಕಾರಣವಾದ ಮನಸ್ಸು ನಿಶ್ಚಲವಾದ ಮೇಲೆ ಲೌಕಿಕ ಕಾಂಕ್ಷೆಗಳ ಪೊರೆ ಮಾಯವಾಗುತ್ತದೆ. ಮನಸ್ಸಿನ ಸ್ವಭಾವ ಎಂಥದ್ದು? ಮನಸ್ಸು ಅಂತ ಕರೆಯಲ್ಪಡುವುದು ಆತ್ಮದ ಒಂದು ಅದ್ಭುತವಾದ ಶಕ್ತಿಯನ್ನು. ಆಲೋಚನೆಗಳನ್ನು ಬಿಟ್ಟರೆ ಮನಸ್ಸು ಬೇರೇನೂ ಅಲ್ಲ. ಆಲೋಚನೆಯೇ ಮನಸ್ಸಿನ ಸ್ವಭಾವ. ಮನಸ್ಸು ಆತ್ಮದಲ್ಲಿ ಯಾವಾಗ ಲೀನವಾಗುವುದೋ ಆಗ ಆತ್ಮ ಸಾಕ್ಷಾತ್ಕಾರವಾಗುತ್ತದೆ. ಯಾವಾಗ ಮನಸ್ಸು ಜಾಗತಿಕ ವಿಚಾರಗಳಲ್ಲಿ ಗೋಚರವಾಗುತ್ತದೋ ಆಗ ಆತ್ಮ ಪ್ರಕಟವಾಗುವುದಿಲ್ಲ. ಮನಸ್ಸನ್ನು ನಿಯಂತ್ರಿಸಲು ಬೇರಾವ ಮಾರ್ಗವೂ ಇಲ್ಲವೇ? ಆತ್ಮಾವಲೋಕನ ಬಿಟ್ಟರೆ ಬೇರಾವ ಮಾರ್ಗವೂ ಇಲ್ಲ. ಒಂದು ವೇಳೆ ಬೇರೆ ಯಾವ ಮಾರ್ಗದಿಂದಾದರೂ ನಿಯಂತ್ರಿಸಲು ಪ್ರಯತ್ನಿಸಿದರೆ ಅದು ಸ್ವಲ್ಪ ಸಮಯದವರೆಗೂ ಮಾತ್ರ ಸುಮ್ಮನಿರುತ್ತದೆ. ನಂತರ ಮತ್ತದೇ ಮಾರ್ಗಕ್ಕೆ ಬರುತ್ತದೆ. ನಮ್ಮ ಎಲ್ಲ ಕಾಂಕ್ಷೆಗಳು, ಅಭ್ಯಾಸಗಳು, ಪ್ರವೃತ್ತಿಗಳು ನಮ್ಮಲ್ಲಿ ಯಾವಾಗ ಕೊನೆಯಾಗುತ್ತದೆ? ನಾವು ಹೆಚ್ಚು ಹೆಚ್ಚು ಆತ್ಮಾನ್ವೇಷಣೆಯಲ್ಲಿ ನಿರತರಾದರೆ ಒಂದೊಂದೇ ಎಲ್ಲ ನಿಲ್ಲುತ್ತಾ ಹೋಗುತ್ತದೆ. ಕೊನೆಗೆ ಎಲ್ಲವೂ ಉದುರಿ ಹೋಗುತ್ತದೆ. ಹಿಂದಿನ ಎಷ್ಟೋ ಜನ್ಮದಿಂದ ಬಂದಿರುವ ಲೌಕಿಕ ಕಾಂಕ್ಷೆಗಳು, ವಾಸನೆಗಳು ನಾಶ ಮಾಡುವುದು ನಿಜವಾಗಿಯೂ ಸಾಧ್ಯವೇ? ಅಂತಹ ಸಂದೇಹಗಳಿಗೆ ಧ್ಯಾಸ ಕೊಡದೆ ದೃಢ ನಿಶ್ಚಯದಿಂದ ಆತ್ಮ ಧ್ಯಾನದ ಮೂಲಕ ಸಾಧ್ಯವಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಯಾವ ಸಂಶಯ ಬಂದರೂ ಅದನ್ನು ವಿಸ್ತರಿಸಲು ಹೋಗಬೇಡಿ. ಬದಲಾಗಿ ಆ ಸಂಶಯ ಬಂದಿದ್ದು ಯಾರಿಗೆ ಎಂದು ಕೇಳಿ. ಉತ್ತರ ನನಗೆ ಎಂದು ಬರುತ್ತದೆ. ಮತ್ತೆ ಹುಟ್ಟಬೇಕಾದ ಪ್ರಶ್ನೆ, ನಾನ್ಯಾರು? ಈ ಆತ್ಮಾವಲೋಕನವನ್ನು ಎಲ್ಲಿಯವರೆಗೂ ಮುಂದುವರಿಸಬೇಕು? ಆಲೋಚನೆಗಳನ್ನು ಪುಟಿದೇಳುವಂತೆ ಮಾಡುವ ವಾಸನೆಗಳು ಸಂಪೂರ್ಣ ನಾಶವಾಗುವವರೆಗೂ, ಆತ್ಮಜ್ಞಾನ ಸಿದ್ಧಿಸುವವರೆಗೂ ಆತ್ಮಾವಲೋಕನದ ಅಗತ್ಯವಿದೆ. ಹೀಗೆ ಭಗವಾನ್ ರಮಣ ಮಹರ್ಷಿಗಳು ಆತ್ಮ ಧ್ಯಾನದ ಬಗ್ಗೆ ನಾನು ಎಂದರೆ ಯಾರು ಅನ್ನೋ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಬಂದರು. ಶಿವಪ್ರಕಾಶಂ ಪಿಳ್ಳೆಯವರ ನಂತರ ನೂರಾರು ಜನ ರಮಣರಲ್ಲಿಗೆ ಬಂದು ಆತ್ಮಜ್ಞಾನದ ಬಗ್ಗೆ ಚರ್ಚಿಸಿ ತಿಳಿದುಕೊಂಡರು. ಅವರಲ್ಲಿ ಸಾಮಾನ್ಯರಿಂದ ಬಹುಪ್ರಸಿದ್ಧರವರೆಗೆ, ಅವಿದ್ಯಾವಂತರಿಂದ ಅತ್ಯಂತ ವಿದ್ಯಾವಂತರವರೆಗೆ ಎಲ್ಲ ಬಗೆಯ ಜನರೂ ಇದ್ದರು. ಹಳ್ಳಿಯ ರೈತರು, ಬಡವರು, ದೀನ ದಲಿತರು ಇದ್ದರು, ವಿದೇಶಿಗರು ಇದ್ದರು. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Fridaytalks kannada channel ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಅರುಣಾಚಲ ಶಿವ.